ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಒಳಗಡೆ ಹೋಗೋಣ. ಇವತ್ತು ನಿಮಗೆಲ್ಲರಿಗೂ ತುಂಬ ಇಷ್ಟವಾಗಿರೋ ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಕಿಚನ್ ಮೇಕವರ್ ತೋರಿಸಿ, ಡೀಪ್ ಕ್ಲೀನಿಂಗ್ ತೋರಿಸಿ ಅಂತ ಎಷ್ಟೋ ಜನ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಇವತ್ತು ನಿಮಗೆಲ್ಲರಿಗೋಸ್ಕರ ಇವತ್ತು ಡೀಪ್ ಕ್ಲೀನಿಂಗಿಂದ ಹಿಡಿದು ನಾನು ಯಾವ ಥರ ನನ್ನ ಅಡುಗೆ ಮನೆನ ಆರ್ಗನೈಸ್ ಆಗಿ ಇಡ್ತೀನಿ ಅಂತ ನೋಡೋಣ. ಈ ವಿಡಿಯೋ ಪೂರ್ತಿ ತುಂಬ ಚೆನ್ನಾಗಿದೆ, ತುಂಬ ಜನಕ್ಕೆ ಯೂಸ್ ಆಗುತ್ತೆ. ಕಂಪ್ಲೀಟಾಗಿ ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಳಿಸಿ. ನಾನು ಯಾವುದೇ ವಿಡಿಯೋನ ನಾನು ಶೇರ್ ಮಾಡಿ ಅಂತ ಎಲ್ಲೂ ಅಷ್ಟು ಹೇಳಿಲ್ಲ, ಯಾಕಂದರೆ ನಾನು ತೋರಿಸೋದು ಪ್ರತಿಯೊಂದು ವಿಡಿಯೋನೂ ಎಲ್ಲರಿಗೂ ಗೊತ್ತಿರೋ ಥರನೇ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ನಡೆಯೋಂಥ ಒಂದು ವಿಡಿಯೋನೇ ಹಾಕೋದು. ಬಟ್ ಈ ವಿಡಿಯೋ ನಾನು ಯಾಕಪ್ಪ ಶೇರ್ ಮಾಡಿ ಅಂತ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಆರ್ಗನೈಸ್ ಮಾಡೋದು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಯಾವ ಥರ ಮಾಡಬೇಕು, ಜಾಸ್ತಿ ಉಳಿದ್ರೆ ಏನು ಮಾಡಬೇಕು, ಕಮ್ಮಿ ಇರೋದನ್ನ ಏನು ಮಾಡಬೇಕು ಅಂತ ಎಲ್ಲ ಸ್ವಲ್ಪ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ. ಅವ್ರಿಗೋಸ್ಕರನೂ ಕೂಡ ಈ ವಿಡಿಯೋ ಅಂತಲೂ ಅನ್ಕೋಬೋದು. ಹಾಗೆಯೇ ಇನ್ನೂ ಡೀಪ್ ಕ್ಲೀನಿಂಗ್ ವಿಡಿಯೋಸ್ ಬೇಕು, ಇನ್ನು ಪೂರ್ತಿಯಾಗಿ ಮನೆ ಆರ್ಗನೈಸ್ ಮಾಡೋದು ಅದನ್ನೆಲ್ಲ ತೋರಿಸ್ಬೇಕು ಅಂದರೆ ಈ ವಿಡಿಯೋಗೆ 200 ಲೈಕ್ಸ್ ಬಂದರೆ ನಾನು ಖಂಡಿತವಾಗ್ಲೂ ಪ್ರತಿಯೊಂದು ರೂಮ್ಗಳ್ನು ಯಾವ ಥರ ಆರ್ಗನೈಸ್ ಮಾಡಬೇಕು ಅಂತ ಪ್ರತಿಯೊಂದು ವಿಡಿಯೋನೂ ಹಾಕ್ತೀನಿ. ನಿಮಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಟ್ಟು 200 ಜನ ಮೇಲೆ ಲೈಕ್ ಕೊಟ್ಟರೆ ಖಂಡಿತವಾಗ್ಲೂ ಈ ವಿಡಿಯೋನ, ಅಂದರೆ ನಾನು ಹೇಳಿದ ವಿಡಿಯೋನ ಕಂಪ್ಲೀಟಾಗಿ ಹಾಕ್ತೀನಿ. ಈಗ ಮೊದಲನೇದಾಗಿ ಕಬೋರ್ಡ್ಸಲ್ಲಿರೋ ಬಾಕ್ಸ್ಗಳನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ರೇಷನ್ ಇತ್ತು, ಇನ್ನೇನು ಖಾಲಿಯಾಗೋ ಮೂಮೆಂಟಲ್ಲಿ ನಾನು ರೇಷನ್ಗಳನ್ನ ತರಿಸ್ಕೊಂಡು ಈ ಕ್ಲೀನಿಂಗ್ನ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಕ್ಲೀನ್ ಮಾಡಬೇಕು ಅಂದರೆ ಫಸ್ಟ್ ಬಾಕ್ಸ್ಗಳನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಎಲ್ಲ ಬಾಕ್ಸಲ್ಲಿ ಇರೋವಂಥ ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಒಂದು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಯಾವುದನ್ನು ಪೇಪರ್ ಮೇಲೆ ಹಾಕ್ಬೋದು, ಯಾವುದನ್ನು ಪ್ಲೇಟಲ್ಲಿ ಹಾಕ್ಬೋದು, ಯಾವುದನ್ನು ಬೌಲಲ್ಲಿ ಹಾಕ್ಬೋದು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತಲ್ವ. ನಾನು ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಒಂದು ಬೌಲಲ್ಲಿ ಹಾಕಿಟ್ಟಿದ್ದೀನಿ. ಇನ್ನು ಚಕ್ಕೆ, ಲವಂಗ ಅದನ್ನೆಲ್ಲ ನ್ಯೂಸ್ ಪೇಪರ್ ಮೇಲೆ ಹಾಕಿಟ್ಟಿದ್ದೀನಿ. ಅದನ್ನೆಲ್ಲ ಕೈಯಲ್ಲಿ ಆರಾಮಾಗಿ ಎತ್ತಾಕೊಬೋದು ಅಂದ್ಬಿಟ್ಟು ಎಲ್ಲ ಹಾಕಿ ಪೇಪರ್ ಮೇಲೆ ಇಟ್ಟಿದ ನಂತರ ಎಲ್ಲ ಹಳೆಯ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನು ಹಿಂದಿನ ವಿಡಿಯೋ ಕೂಡ ನೋಡಿದ್ದೀರಾ, ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. Thank you so much ಎಲ್ಲರೂ ಲೈಕ್ಸ್ ಕೊಟ್ಟು ಕಮೆಂಟ್ ಮಾಡಿರೋದಕ್ಕೆ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ ಅದರಲ್ಲಿರೋ ಪ್ರಾಡಕ್ಟ್ನೆಲ್ಲ ಇವತ್ತು ನಾನು ಅಡುಗೆ ಮನೆಯಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಈ ಹಳೆ ಪ್ರಾಡಕ್ಟ್ನೆಲ್ಲ ತೆಗಿತಾ ಇದ್ದೀನಿ. ಇದನ್ನು ಆ ಹಳೆ ಪ್ರಾಡಕ್ಟ್ನ ಇಟ್ಟು ನಾನು ಆಲ್ಮೋಸ್ಟ್ ಒಂದು 13 ಇಯರ್ಸ್ ಆಗಿದೆ. ಅದಕ್ಕೋಸ್ಕರ ಈಗ ತುಂಬ ವರ್ಷ ಆಗಿದ್ಮೇಲೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡು, ಯಾಕಂದರೆ ಯಾವಾಗಲೂ ಅಡುಗೆ ಮನೇಲಿರೋರು ನಾವು ಬೇರೆ ಎಲ್ಲೂ ಹೊರಗಡೆ ಹೋಗೋದು ತುಂಬಾ ಕಮ್ಮಿ ಹೌಸ್ ವೈಫ್ಗಳು. ಅದಕ್ಕೋಸ್ಕರ ನಾವಿರೋ ಜಾಗನೇ ತುಂಬ ಬ್ಯೂಟಿಫುಲ್ಲಾಗಿ ತುಂಬ ಸುಂದರವಾಗಿ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಅದರಲ್ಲೂ ನನಗೆ ಅಡುಗೆ ಮನೆನ ಅವಾಗವಾಗ ಚೇಂಜ್ ಮಾಡ್ತಾ ಇರ್ತೀನಿ. ಅಡುಗೆ ಮನೆ ಒಂದೇ ಅಲ್ಲ, ಪ್ರತಿಯೊಂದು ಹಾಲಾಗಲಿ ರೂಮ್ ಆಗಲಿ ಎಲ್ಲನೂ ಅಷ್ಟೇ ಕ್ಲೀನಾಗಿ ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ, ಚೇಂಜ್ ಮಾಡ್ತಾನೆ ಇರ್ತೀನಿ. ಇದಂದರೆ ನನಗೆ ತುಂಬ ಇಷ್ಟ. ಯಾವಾಗ ನನಗೆ ಬೋರ್ ಹೊಡೆಯುತ್ತೆ, ಇಲ್ಲ ಯಾವಾಗನ ಬೇಜಾರಾಯಿತು ಅಂದರೆ ಎಲ್ಲರೂ ಕೋಪ ಮಾಡಿಕೊಂಡು ರೂಮಲ್ಲಿ ಹೋಗಿ ಮಲ್ಕೊಂಡ್ರೆ ನನಗೆ ಹಂಗಲ್ಲ, ಫುಲ್ಲು ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಆವಾಗ ನನಗೆ ಸಮಾಧಾನ ಆಗುತ್ತೆ. ಇದೊಂಥರ ನನಗೆ ಅವಾಗಿಂದ ಬಂದಿರುವಂತಹ ಬುದ್ಧಿ ಅನ್ಬೋದು. ಮನೆ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಆದಮೇಲೆ ನನಗೆ ಕೋಪ ಪೂರ್ತಿ ಕಮ್ಮಿಯಾಗಿ ಹೋಗ್ಬಿಡುತ್ತೆ. ಇದು ಎಲ್ಲರೂ ನಾನು ಮಾಡೋ ಕೆಲಸನ ನೋಡಿ ನಗ್ತಾರೆ. ಓಕೆ, ಇವಾಗ ಹಳೆ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿದ್ದಾಯಿತು. ಹಾಗೆ ಚಿಕ್ಕ ಚಿಕ್ಕದು ಗಾಜಿನ ಬಾಟ್ಲುಗಳೆಲ್ಲ ಇತ್ತು, ಅದನ್ನು ವಾಶ್ ಮಾಡಿ ಇಟ್ಟಿದ ನಂತರ ಈಗ ಹೊಸ ಪ್ರಾಡಕ್ಟ್ನೆಲ್ಲ ಶಿಂಕಿಗೆ ಹಾಕೊಳ್ತಾ ಇದ್ದೀನಿ. ಇದು ಅಷ್ಟೇ, ಬಂದಿದ ತಕ್ಷಣ ಎಲ್ಲರೂ ಕೆಲವರು ಏನು ಮಾಡ್ತೀರಾ ಅಂದರೆ ಒರೆಸ್ಬಿಟ್ಟೆಲ್ಲ ಇಡ್ತೀರಾ. ದಯವಿಟ್ಟು ಹಂಗೆ ಇಡೋಕೆ ಹೋಗ್ಬೇಡಿ, ಯಾಕಂದರೆ ಇದನ್ನು ಮಾಡಬೇಕಾದ್ರೆ ಎಷ್ಟೋ ಕೆಮಿಕಲ್ ಹಾಕಿ ಕೂಡ ಮಾಡಿರ್ತಾರೆ. ಅದಕ್ಕೋಸ್ಕರ ಇದು ಪ್ರಿಪೇರ್ ಆಗಬೇಕಾದ್ರೆ ನಮಗೇನು ಅನಿಸುತ್ತೆ, ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಏನು ಗಲೀಜಿಲ್ಲ ಅನಿಸುತ್ತೆ. ಬಟ್ ಇದನ್ನು ಮಾಡೋವಾಗ ತುಂಬ ಕೆಮಿಕಲ್ ಮಿಕ್ಸ್ ಮಾಡೇ ಮಾಡಿರ್ತಾರೆ. ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಕ್ಲೀನಾಗಿ ಒರೆಸಿ ಒಣಗಿಸಿ ಆನಂತರ ನಾವು ತಿನ್ನುವಂಥ ಪದಾರ್ಥಗಳನ್ನ ಹಾಕ್ಕೊಳ್ಬೇಕಾಗುತ್ತೆ. ಇದು ಗಾಜಿನಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಗಾಜು ಅಂದ್ಕೊಂಡು ಆರ್ಡ್ರ್ ಮಾಡಿದೆ. ನನಗೆ ಅವಾಗಿಂದ ಗಾಜಿನ ಐಟಮ್ಸ್ ಇಡಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಆಮೇಲೆ ಏನು ಮಾಡಲಿಕ್ಕಾಗಲ್ಲ, ಅಷ್ಟು ಗಾಜಿನ ಐಟಮ್ಸ್ ಒಂದೇ ಸಲ ತಗೊಳ್ಬೇಕು ಅಂದರೆ ಒಂದು 20-30 ಸಾವಿರ ಅನ್ನಬೇಕು. ಈಗ ಸದ್ಯಕ್ಕೆ ಇರೋ ಅಮೌಂಟಲ್ಲಿ ಎಷ್ಟಿರುತ್ತೋ ಅಷ್ಟರಲ್ಲೇ ನಾನು ಎಷ್ಟು ಬೇಕೋ ಅಷ್ಟು ಐಟಮ್ನ ತರಿಸ್ಕೊಂಡಿದ್ದೀನಿ. ಈಗ ಪೂರ್ತಿಯಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಅಡುಗೆ ಮನೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಅಪ್ಪ ಎಷ್ಟೊತ್ತಾಗುತ್ತೋ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಬಟ್ ಏನಂದರೆ ಆ ಲಾಸ್ಟ್ ಎಂಡಿಂಗ್ ಎಂಡಿಂಗ್ ಆಗ್ತಾ ಆಗ್ತಾ ಬೇಗ ಮುಗೀತಲ್ಲ ಬೇಗ ಮುಗೀತಲ್ಲ ಅನ್ನೋ ಥರನೂ ಆಯಿತು. ಇನ್ನು ಬೆಳಗ್ಗೆಯಿಂದ ಪೂಜೆ, ಅಡುಗೆ, ನಾಷ್ಟ ಎಲ್ಲನೂ ಹಿಂದಿನ ವ್ಲಾಗಲ್ಲೇ ತೋರಿಸಿದ್ದೀನಿ. ಅಂದರೆ ಒಂದೇ ದಿನ ಎರಡು ವ್ಲಾಗ್ನ ಮಾಡಿ ಹಾಕಿರೋದು. ನಾನು ಅಂದ್ಕೊಂಡೆ ನೆಕ್ಸ್ಟ್ ಡೇ ಮಾಡೋಣ ಕಿಚನ್ ಕ್ಲೀನಿಂಗ್ ಎಲ್ಲ ಅಂದ್ಕೊಂಡೆ. ಬಟ್ ಅವತ್ತು ಮಧ್ಯಾಹ್ನಕ್ಕೆಲ್ಲ ಕೆಲಸ ಮುಗ್ದೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇನ್ನು ಮಧ್ಯಾಹ್ನದ ಮೇಲೆ ಏನು ಕೆಲಸ ಇಲ್ವಲ್ಲ ಅಂದ್ಬಿಟ್ಟು ಮಧ್ಯಾಹ್ನ ಸ್ಟಾರ್ಟ್ ಮಾಡಿದ್ದಕ್ಕೆ ನಂದು ಕೆಲಸ ಮುಗ್ದಿದ್ದು ಏನಿಲ್ಲ ಅಂದ್ರೂ ರಾತ್ರಿ 8 ಗಂಟೆ ಆಗೇ ಹೋಯಿತು. ಆದ್ರೂ ಲಾಂಗ್ ಆದ್ರೂ ನನಗೆ ಇನ್ನೊಂದೇನಪ್ಪ ಅಂದರೆ ಒಬ್ಬಳೇ ಮಾಡ್ಕೊಳ್ತೀನಲ್ಲ, ಯಾವ್ದಾನ ಕೆಲವೊಂದು ಸ್ಟೋರೀಸ್ ಹಾಕ್ಕೊಂಡ್ಬಿಟ್ಟು ಕೇಳ್ಕೊಂಡು ಕೇಳ್ಕೊಂಡು ಮಾಡೋದ್ರಿಂದ ನನಗೆ ಅಷ್ಟು ರಿಸ್ಕ್ ಅನಿಸಲ್ಲ. ಈಗ ಎಲ್ಲ ಬಾಕ್ಸ್ಗಳ್ನು ಕ್ಲೀನಿಂಗ್ ಆಯಿತು, ಅಂದರೆ ಹಳೆ ಬಾಕ್ಸು ಕ್ಲೀನ್ ಆಯಿತು, ಹೊಸ ಬಾಕ್ಸ್ಗಳ್ನೆಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ ನಂತರ ಈಗ ಕಬೋರ್ಡ್ಸ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಳ್ತೀನಿ. ಕ್ಲೀನಾಗಿ ನಾರು ಮತ್ತು ಸೋಪೆಲ್ಲ ಹಾಕ್ಕೊಂಡು ಚೆನ್ನಾಗಿ ಉಜ್ಕೊಂಡು ಆನಂತರ ತೇವ ಬಟ್ಟೆಯಲ್ಲಿ ಆಮೇಲೆ ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಕೊಳ್ತೀನಿ. ಈ ಥರ ಒರೆಸ್ಕೊಳ್ಳೋದ್ರಿಂದ ಬರೆ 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 ಬೀಳಲ್ಲ ಗ್ಲಾಸ್ಗಳ ಮೇಲೆ, ಆಮೇಲೆ ನೀಟಾಗಿ ಕಾಣುತ್ತೆ, ಕ್ಲೀನಾಗಿ ಪಳ ಪಳ ಅನ್ನೋ ಥರನೇ ಇರುತ್ತೆ.
ತುಂಬ ಏನು ಗಲೀಜಾಗಿರಲ್ಲ ನಮ್ಮ ಕಬೋರ್ಡು. ಯಾಕಂದರೆ ನಾನು ವಾರಕ್ಕೊಂದ್ಸಲಿ ಒರೆಸ್ಕೊಳ್ತಾ ಇರ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಏನಾನ ಒಂದು ಅಡುಗೆ ಆಗಿದ ತಕ್ಷಣ ಟೈಲ್ಸ್ ಆಗಲಿ ಕಬೋರ್ಡ್ ಆಗಲಿ ಒಂದ್ಸಲಿ ಕೈಯಲ್ಲಿ ಬಟ್ಟೆಯಲ್ಲಿ ಒರೆಸ್ಕೊಂಬಿಟ್ರೆ ಆಗ ಕ್ಲೀನಾಗೇ ಇರುತ್ತೆ. ಪ್ರತಿ ಸಲಿನೂ ಅಷ್ಟೇ, ನಾವು ಅಯ್ಯೋ ಬಿಡು ನಾಳೆ ಒರೆಸ್ಕೊಳ್ಳೋಣ ಅಂತ ಹಂಗೆ ಬಿಟ್ಟರೆ ಅದು ಬರ್ತಾ ಬರ್ತಾ ಏನಾಗುತ್ತೆ, ಆ ಜಿಡ್ಡಿನಂಶ ಗಟ್ಟಿ ಆಗ್ತಾ ಇರುತ್ತೆ. ಮತ್ತು ಉಜ್ಜಬೇಕಾದ್ರೆ ನಮ್ಮ ಫುಲ್ಲು ಸ್ಟ್ರೆಂತ್ ಎಲ್ಲ ಬಿಟ್ಟು ಉಜ್ಜಬೇಕು. ಅದೇ ತಕ್ಷಣ ಆಗಿದ ತಕ್ಷಣವೇ ಒರೆಸ್ಕೊಂಬಿಟ್ರೆ ಯಾವುದೇ ಥರ ಗಲೀಜು ಅನಿಸಲ್ಲ ನಿಮಗೆ, ಆವಾಗಲೂ ನೀಟಾಗಿರುತ್ತೆ ಅಡುಗೆ ಮನೆ ಅಂತಲೂ ಕೂಡ ಅನಿಸುತ್ತೆ. ಈ ಥರ ನೀವು ಟ್ರೈ ಮಾಡಿ. ಆಗೋದು ಅಡುಗೆ ಆಗ್ತಾ ಆಗ್ತಾ ಒಂದು 5 ನಿಮಿಷವೂ ಇಲ್ಲ ಅಲ್ಲಿ ಒರೆಸ್ಕೊಳ್ಳೋ ಅಂಥ ಕೆಲಸ. 5 ನಿಮಿಷದಲ್ಲಿ ಒರೆಸ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ಮುಗ್ದೇ ಹೋಯ್ತು. ಹೆಂಗಿದ್ರು ಡೈಲಿ ಸ್ಟವ್ ಕ್ಲೀನ್ ಮಾಡ್ತೀರಾ, ಆ ಟೈಮಲ್ಲಿ ಡೈಲಿ ಅಡುಗೆ ಮನೆ ಹತ್ರ ಬ್ಯಾಕ್ ಸೈಡ್ ಇರುತ್ತಲ್ಲ, ಸ್ಟವ್ ಹಿಂದೆ ಟೈಲ್ಸ್ ಆಗಲಿ ಹಾಗೆಯೇ ಕಿಟಕಿಗಳಾಗಲಿ ಡೈಲಿ ಒಂದ್ಸಲಿ ಒರೆಸ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೋಡಿ, ನಾನು ಇದೆಲ್ಲ ಜಾಸ್ತಿ ಏನು ಫೋರ್ಸಾಗಿ ಒರೆಸ್ತಾನೆ ಇಲ್ಲ, ಯಾಕಂದರೆ ಪ್ರತಿ ಸಲಿನೂ ಒರೆಸ್ಕೊಳ್ತಾನೆ ಇರ್ತೀನಿ. ವಾರಕ್ಕೆ ಒಂದು 3-4 ಸಲಿಯನ್ನು ಇದನ್ನೆಲ್ಲ ಪೂರ್ತಿಯಾಗಿ ಒರೆಸ್ಕೊಳ್ತಾ ಇರ್ತೀನಿ. ನನಗೆ ಈ ಥರ ಮಾಡ್ಕೊಳ್ಳೋದ್ರಿಂದ ನನಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಅದಕ್ಕೋಸ್ಕರ ಈಗ ಎಲ್ಲ ಚೆನ್ನಾಗಿ ಒಣಗಿಸಿ ಇಟ್ಟಿದ್ದೆ. ಆನಂತರ ಈಗ ಎಲ್ಲ ಐಟಮ್ಗಳ್ನು ತುಂಬ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದೇನಪ್ಪ ಅಂದರೆ, ನಿಮಗೆ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದ್ದೆ, ಕೆಲವೊಂದು ಐಟಮ್ನ ನಾನು ಏನು ಮಾಡ್ತೀನಿ, ಸ್ಟೀಲ್ ಬಾಕ್ಸ್ಗಳಲ್ಲಿ ಇಟ್ಬಿಟ್ಟು ಮರ್ತೇ ಹೊರ್ಟೋಗಿರ್ತೀನಿ. ಎಲ್ಲಿಟ್ಟಿದ್ದೆ ಎಲ್ಲಿಟ್ಟಿದ್ದೆ ಖಾಲಿ ಆಗೋಯ್ತು ಅಂತಲೂ ಕೆಲವೊಂದು ಸಲ ಸೋಂಬೇರಿ ಆಗಿಬಿಟ್ಟು ಹುಡ್ಕೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಈ ಸಲ ಎಷ್ಟು ಬೇಕೋ ಅಷ್ಟು ಐಟಮ್ನ ತರಿಸ್ಕೊಂಡಿದ್ದೀನಿ. ಒಂದು ತಿಂಗಳಿಗೆ ನಾವು ಅಥವಾ ಒಂದೂವರೆ ತಿಂಗಳಿಗೆ ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟೇ ಐಟಮ್ನ ತರಿಸ್ಕೊಂಡು ಅಷ್ಟೇ ಫಿಲಪ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ಶುಗರು, ಬೇಳೆ ಅದೆಲ್ಲ ಇರಲೇಬೇಕು, ಯಾಕಂದರೆ ಪ್ರತಿದಿನ ಯೂಸ್ ಮಾಡೋದನ್ನು ಸ್ವಲ್ಪ ಜಾಸ್ತಿನೇ ತರಿಸಿರ್ತೀನಲ್ವ, ಯಾವ್ದು ಬೇಕೋ ಅದನ್ನು ಮುಂದೆ ಕಾಣಂಗೆ ಇಟ್ಕೊಂಡು ಎಕ್ಸ್ಟ್ರಾ ಮಿಕ್ಕಿರೋದನ್ನು ಸ್ಟೀಲ್ ಬಾಕ್ಸ್ಗೆ ಹಾಕಿ ಮೇಲೆ ಇಟ್ಬಿಡ್ತಾ ಇದ್ದೀನಿ. ಹಾಗೆಯೇ ಪ್ರತಿಯೊಂದಕ್ಕೂ ಲವಂಗ ಆಗಲಿ ಪಲಾವ್ ಎಲೆ ಆಗಲಿ ಹಾಕೋದು ಮಾತ್ರ ಮರಿಬೇಡಿ. ನಾನು ಸ್ವಲ್ಪ ಮರೆತೆ, ಆಮೇಲೆ ಮತ್ತೆ ಹಾಕ್ಕೊಂಡೆ, ಯಾಕಂದರೆ ಸ್ವಲ್ಪ ಐಟಮ್ಸ್ ಜಾಸ್ತಿ ತರಿಸ್ಕೊಂಡಿರೋದ್ರಿಂದ ಕೆಲವೊಂದು ಪದಾರ್ಥನ ಅದಕ್ಕೆ ಬೇಗ ಹುಳ ಬೀಳೋದಾಗಲಿ ಆ ಥರ ಎಲ್ಲ ಆಗುತ್ತೆ. ಇಲ್ಲ ನಿಮಗೆ ಸ್ಟೀಲ್ ಬಾಕ್ಸಲ್ಲೆಲ್ಲ ಇಡೋಕ್ಕೆ ಆಗಲ್ಲ, ನಾನು ಇಷ್ಟೇ ಇರೋದು ಸ್ಟೋರೇಜು, ಮತ್ತು ಮಿಕ್ಕಿದ್ದು ಏನು ಮಾಡಬೇಕು ಅಂದರೆ, ಅಥವಾ ಫ್ರಿಡ್ಜ್ ಇರುತ್ತಲ್ಲ ಫ್ರೀಝರಲ್ಲಿ ಇಟ್ಕೊಳ್ಳಿ. ಹಾಗೆಯೇ ಪ್ಯಾಕೆಟ್ನ ಪಿನ್ ಮಾಡಿಬಿಟ್ಟು ಅದನ್ನು ಫ್ರೀಝರಲ್ಲಿ ಇಟ್ಕೊಳ್ಳಿ. ಅದು ಅಷ್ಟೇ 2-3 ತಿಂಗಳೇನು ಆ ವರ್ಷ ಆದ್ರೂ ಹುಳ ಬೀಳಲ್ಲ ಫ್ರಿಡ್ಜಲ್ಲಿ ಇಟ್ಕೊಳ್ಳೋದ್ರಿಂದ, ಅಂದರೆ ಫ್ರೀಝರಲ್ಲಿ ಇಟ್ಕೊಳ್ಳೋದ್ರಿಂದ. ನಿಮಗೆ ಎಲ್ಲಿ ಅನುಕೂಲ ಇರುತ್ತೋ ಅಲ್ಲಿ ಹಾಕ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಐಟಮ್ನ ಪ್ರತಿ ತಿಂಗಳೂ ತಂದ್ಕೊಂಡ್ರೆ ಸಾಕು. ಪ್ರತಿ ತಿಂಗಳು ಖಾಲಿ ಆಗ್ತಾಯಿದ್ರೆ ಇನ್ನೂ ಫ್ರೆಶ್ ಆಗಿರುತ್ತೆ. ಹಾಗೆ ಕಿಚನು ಅಷ್ಟೇ ಅವಾಗವಾಗ ಕ್ಲೀನಾಗೆ ಕಾಣುತ್ತೆ. ಓಕೆ, ಎಲ್ಲ ಕಾಳುಗಳಾಗಲಿ ಪ್ರತಿಯೊಂದಾಗಲಿ ಬಾಕ್ಸ್ಗಳಿಗೆಲ್ಲ ಹಾಕ್ಕೊಂಡು ಎಲ್ಲ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇದ್ದೀರಾ, ನನಗೆ ತುಂಬ ಸಲ ಈ ವಿಡಿಯೋ ಕೆಲವೊಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಆದರೂ ಹೊಸಬ್ರಿಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಏನಂದರೆ, ಮ್ಯೂಸಿಕ್ ಎಲ್ಲಿ ಸಿಗುತ್ತೆ? ನಾನು ಹಾಕೋ ಯೂಟ್ಯೂಬಲ್ಲಿ ಒಂದು ಮ್ಯೂಸಿಕ್ ಕೇಳ್ತೀರಲ್ಲ ಸ್ಟಾರ್ಟಿಂಗು, ಆ ಮ್ಯೂಸಿಕ್ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾನೆ ಇದ್ದೀರಾ. ಓಕೆ, ತುಂಬ ಜನಕ್ಕೆ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋ ಮಾಡಿ ಹೇಳಬೇಕು ಅಂದರೆ ವಿಡಿಯೋ ಕೂಡ ಮಾಡಿ ಹೇಳ್ತೀನಿ. ಆದರೂ ಇವಾಗ ಒಂದ್ಸಲಿ ನಿಮಗೆ ರ್ಯಾಂಡಮಾಗಿ ಹೇಳ್ತೀನಿ. ಏನಂದರೆ, ನಿಮ್ಮ ಗೂಗಲ್ ಕ್ರೋಮ್ಗೆ ಹೋಗಿ, ಕ್ರೋಮ್ಗೆ ಹೋದ್ಮೇಲೆ ಅಲ್ಲಿ ಡೆಸ್ಕ್ಟಾಪ್ ಅಂತ ಹೊಡೀರಿ, ಮೇಲೆ ಲೋಗೋ ಬರುತ್ತೆ. ಲೋಗೋ ಬಂದಮೇಲೆ ಆ ಚಾನಲ್ದು ನಿಮ್ಮದಾಗಿದ್ದರೆ ಅಲ್ಲಿ ಹೋಗ್ಬಿಟ್ಟು ಹಂಗೆ ನಾರ್ಮಲಾಗಿ ಟೈಪ್ ಮಾಡಿ, ಏನಂತ ಯೂಟ್ಯೂಬ್ ಸ್ಟುಡಿಯೋ ಅಂತ ಟೈಪ್ ಮಾಡಿ. ಯೂಟ್ಯೂಬ್ ಸ್ಟುಡಿಯೋ ಅಂತ ಟೈಪ್ ಮಾಡಿದ ನಂತರ ನಿಮಗೆ ಲಾಗಿನ್ ಅಂತ ಬರುತ್ತೆ. ಲಾಗಿನ್ ಅಂತ ಮಾಡ್ಕೊಳ್ಳಿ. ಆಗ ನಿಮಗೆ ಒಂದು ನಿಮ್ಮ ಯೂಟ್ಯೂಬ್ ಸ್ಟುಡಿಯೋ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಯೂಟ್ಯೂಬಲ್ಲಿ ಪೂರ್ತಿಯಾಗಿ ಏನೇನು ನಡೀತಾ ಇದೆ ಈಗ ಪ್ರೆಸೆಂಟು, ನಿಮಗೆ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಆ ಸೈಡಲ್ಲೇ ಲಾಸ್ಟಲ್ಲಿ ಮ್ಯೂಸಿಕ್ ಅಂತ ಕೊಟ್ಟಿರ್ತಾರೆ. ಆ ಮ್ಯೂಸಿಕ್ ಅಂತ ಟೈಪ್ ಅಂದರೆ ಟಚ್ ಮಾಡಿದ ತಕ್ಷಣವೇ ನಿಮಗೆ ಎಲ್ಲ ಮ್ಯೂಸಿಕ್ಗಳು ಓಪನ್ ಆಗುತ್ತೆ. ಅಲ್ಲಿ ಏನಿಲ್ಲ ಅಂದ್ರೂ ಒಂದು 100-200 ಮ್ಯೂಸಿಕ್ ಇರುತ್ತೆ. ಆ ಮ್ಯೂಸಿಕ್ನಲ್ಲಿ ಮಧ್ಯದಲ್ಲಿ ಒಂದು ಮ್ಯೂಸಿಕಲ್ಲಿ ಸಿಕ್ಕೇ ಸಿಗುತ್ತೆ. ನೀವು ಒಂದು ಕಡೆಯಿಂದ ಹುಡ್ಕೊಂಡು ಬಂದರೆ ಇನ್ನೂ ಒಳ್ಳೊಳ್ಳೆ ಮ್ಯೂಸಿಕ್ಗಳು ಸಿಗುತ್ತೆ. ಕ್ಲೀನಾಗಿ ಹೋಗಿ ಚೆಕ್ ಮಾಡಿ. ಹಾಗೆಯೇ ಇದೇ ಥರ ವಿಡಿಯೋಸು, ಈ ಮ್ಯೂಸಿಕ್ ಬೇಕು ಮತ್ತು ಯೂಟ್ಯೂಬಲ್ಲಿ ಸಿಗೋ ಮ್ಯೂಸಿಕ್ಗಳು ಬೇಕು ಅಂದರೆ ತುಂಬ ಜನ ವಿಡಿಯೋಸ್ ಮಾಡಿದ್ದಾರೆ. ನೀವು ಸರ್ಚ್ ಮಾಡಿದ್ರೆ ಯೂಟ್ಯೂಬಲ್ಲಿ ಎಲ್ಲ ಥರ ಮ್ಯೂಸಿಕ್ಗಳು ಎಲ್ಲಿ ಸಿಗುತ್ತೆ ಅಂತ ಆರಾಮಾಗಿ ವಿಡಿಯೋ ಮಾಡಿ ಹೇಳಿದ್ದಾರೆ. ಓಕೆ, ನಿಮಗೆ ಇನ್ನೂ ಕನ್ಫರ್ಮ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಮಾಡಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ನಾನು ಕಂಪ್ಲೀಟಾಗಿ ಯಾವ ಥರ ನಾನು ಯೂಟ್ಯೂಬ್ ಮ್ಯೂಸಿಕ್ನ ಎತ್ಕೊಳ್ತೀನಿ, ನೋ ಕಾಪಿರೈಟ್, ಅದು ಒಂದು ಯೂಟ್ಯೂಬ್ ಅವರೇ ಕೊಟ್ಟಿರೋ ಮ್ಯೂಸಿಕ್ ಆಗಿರೋದ್ರಿಂದ ಯಾವುದೇ ಥರ ಕಾಪಿರೈಟ್ ಆಗಲ್ಲ. ಓಕೆ, ನಾನು ಆದಷ್ಟು ನನಗೆ ಗೊತ್ತಿರೋದನ್ನು ನಿಮಗೆ ಹೇಳಿದ್ದೀನಿ. ಇನ್ನೂ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕೆಲವೊಂದು ಯೂಟ್ಯೂಬರ್ಸೇ ಮಾಡಿದ್ದಾರೆ, ಇಲ್ಲ ನನಗೆ ಕಂಪ್ಲೀಟಾಗಿ ನೀವೇ ಹೇಳಿ ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಪೂರ್ತಿಯಾಗಿ ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ಈಗ ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಳೆ ಬಾಕ್ಸ್ನೆಲ್ಲ ತೆಗೆದು ಹೊಸ ಬಾಕ್ಸ್ನೆಲ್ಲ ತಂದಿದ್ನಲ್ಲ ಅದನ್ನೆಲ್ಲ ವಾಶ್ ಮಾಡಿಬಿಟ್ಟು ಅದನ್ನು ಒಣಗಿಸಿಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ತರಕಾರಿ ಇರೋದನ್ನೆಲ್ಲ ತುಂಬಿಸಿ ಇಟ್ಕೊಳ್ತಾ ಇದ್ದೀನಿ. ಆದರೆ ಹಳೆ ಬಾಕ್ಸು ಇನ್ನೊಂದೇನಪ್ಪ ಅಂದರೆ ನನಗೆ ಸ್ವಲ್ಪ 1 kg 1.5 kg ಎಲ್ಲ ತರ್ತೀನಲ್ಲ ತರಕಾರಿ, ಅದನ್ನೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಇದು 1/4 kg ಆಗಿರೋದ್ರಿಂದ ಸ್ವಲ್ಪನೇ ಸಾಕು, ಇನ್ಮೇಲೆ ಕಾಲು ಕಾಲು kg ತರೋಣ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಬೀಟ್ರೋಟು, ಕ್ಯಾರೆಟು ಇದೆಲ್ಲ ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ ಮನೆಯಲ್ಲಿ. ಯಾವಾಗಂದರೆ ಅವಾಗ ಯಾವ ಟೈಮಲ್ಲಿ ನಾವು ಯಾವ ತಿಂಡಿ ಯೋಚನೆ ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಇದನ್ನು ಒಂದು 2 ಲೈನಲ್ಲಿ ಜೋಡಿಸ್ಬಿಟ್ಟು ಇನ್ನು ದೊಡ್ಡ ದೊಡ್ಡ ಬಾಕ್ಸ್ ಇದೆಯಲ್ಲ ಅದನ್ನು ಒಂದು 4-5 ಹಂಗೆ ಇಟ್ಕೊಳ್ತೀನಿ. ಅದನ್ನು ವೇಸ್ಟ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಸ್ವಲ್ಪ ಜಾಸ್ತಿ ಆದಾಗ ಐಟಮ್ ಏನನ್ನ ತಂದಾಗ ಅದರಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು ಅಂದ್ಬಿಟ್ಟು. ಇನ್ನು ಡೈಲಿ ಯೂಸ್ ಮಾಡಬೇಕು ಅಂದರೆ ಇದನ್ನು ಎತ್ಕೊಂಡು ಯೂಸ್ ಮಾಡ್ಕೊಳ್ಳೋದಕ್ಕೂ ಚೆನ್ನಾಗಿ ಕಾಣ್ತಾ ಇದೆ ಮತ್ತು ತುಂಬ ಚೆನ್ನಾಗೂ ಇದೆ. ಫ್ರಿಡ್ಜಲ್ಲಿ ಇಟ್ಟಿದ ತಕ್ಷಣ ಅಂತೂ ನೋಡೋದಕ್ಕೆ ಒಳ್ಳೆ ಲುಕ್ಕು. ನಾವು ಒಳಗಡೆ ಫ್ರಿಡ್ಜ್ ಒಳಗಡೆ ವೈಟ್ ಇರೋದ್ರಿಂದ ಬಾಕ್ಸು ಒಂಥರ ವೈಟಾಗಿರೋದ್ರಿಂದ ಒಂಥರ ರಾಯಲಾಗಿ ಕಾಣ್ತಾ ಇದೆ. ಓಕೆ, ಇವಾಗ ನಾನು ರಿಂಗ್ ಲೈಟ್ನ ಹಾಕ್ಕೊಂಡಿದ್ದೆ. ಇದು ಫಸ್ಟ್ ಸ್ಟಾರ್ಟಿಂಗ್ ನಾನು ವಿಡಿಯೋ ಮಾಡುವಾಗ ತರಿಸ್ಕೊಂಡಿದ್ದೆ ರಿಂಗ್ ಲೈಟ್ ಸ್ಟ್ಯಾಂಡು. ಬಟ್ ಆ ಸ್ಟ್ಯಾಂಡ್ ಮುರಿದೋಗಿ ರಿಂಗ್ ಲೈಟ್ ಮಾತ್ರ ಸಿಕ್ತು. ಅದಕ್ಕೋಸ್ಕರ ಇದನ್ನು ನಾನು ಕಿಚನಲ್ಲಿ ಈ ಥರ ಹಾಕ್ಕೊಂಡಿದ್ದೀನಿ. ನಮ್ಮನೆ ಕಿಚನಲ್ಲಿ ಸ್ವಲ್ಪ ಬೆಳಕು ತುಂಬ ಕಮ್ಮಿ ಬರುತ್ತೆ.
ಸ್ವಲ್ಪ ಅಲ್ಲ, ತುಂಬಾ ಕಮ್ಮಿ ಬರುತ್ತೆ. ನಾನು ಯಾವಾಗಲೂ ಅಷ್ಟೇ ಅಡುಗೆ ಮನೇಲಿ ಲೈಟ್ ಹಾಕೇ ಇರ್ತೀನಿ. ಇನ್ನೂ ಒಂದೆರಡು ಲೈಟ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಏನಂದರೆ ವೈರ್ ಕಾಣ್ತಾ ಇರುತ್ತೆ ಅವಾಗವಾಗ, ಅದೊಂದೇ ಬೇಜಾರು. ವೈರ್ ಕಾಣ್ತಿರೋ ಲೈಟ್ಗಳು ಹಾಕ್ಕೊಳ್ಬೇಕು ಅಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವೊಂದು ವಿಡಿಯೋದಲ್ಲಿ ನನ್ನ ವಿಡಿಯೋಸ್ ನಾನೇ ನೋಡ್ತೀನಲ್ಲ, ಸ್ವಲ್ಪ ಬ್ರೈಟ್ನೆಸ್ ಕಮ್ಮಿ ಇರುತ್ತೆ. ಯಾಕಂದರೆ ಲೈಟ್ ಇಲ್ವಲ್ಲ, ಬ್ರೈಟ್ನೆಸ್ ಕಮ್ಮಿ ಇರುತ್ತೆ. ಅದಕ್ಕೋಸ್ಕರ ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ಲೈಟ್ಸ್ ಯಾವ್ದನ ಇನ್ನು ಎಕ್ಸ್ಟ್ರಾಸ್ ಎಲ್ಲನ ಹಾಕೋದಕ್ಕಾಗುತ್ತಾ ಅಂತ. ಹಾಕೋ ಟೈಮಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಎಲ್ಲ ಕಬೋರ್ಡ್ಸ್ ಆಯಿತು, ಫ್ರಿಡ್ಜ್ ಆಯಿತು, ಎಲ್ಲ ಆಯಿತು, ದೊಡ್ಡ ಕೆಲಸನೇ ಮುಗ್ದೋಯ್ತು. ಇನ್ನು ಚಿಕ್ಕ ಕೆಲಸ ಅಂದರೆ ಶೆಲ್ಫ್ ಕ್ಲೀನ್ ಮಾಡ್ಕೊಳ್ಳೋದು. ಉಪ್ಪಿನ ಡಬ್ಬ ಎಲ್ಲ ನಾನು ವಾಶ್ ಮಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಅವಾಗವಾಗ ಮಾಡ್ಕೊಳ್ತಾನೆ ಇರ್ತೀನಿ. ಕ್ಲೀನಾಗಿ ಮೇಲೆಲ್ಲ ಒರೆಸ್ಕೊಂಡು ಇನ್ನು ಶೆಲ್ಫೆಲ್ಲ ಕ್ಲೀನಾಗಿ ಸೋಪು ನಾರೆಲ್ಲ ಹಾಕಿ ಚೆನ್ನಾಗಿ ಉಜ್ಜಿ ಇನ್ನೊಂದ್ಸಲ ಕ್ಲೀನಾಗಿ ತೇವ ಬಟ್ಟೆಯಲ್ಲಿ ಹಾಗೆ ಒಣಗಿರೋ ಬಟ್ಟೆಯಲ್ಲೆಲ್ಲ ಒರೆಸಿದ ನಂತರ ಈಗ ಸ್ಟ್ಯಾಂಡ್ ತೊಗೊಂಡಿದ್ನಲ್ಲ, ಇದರಲ್ಲಿ ಎಷ್ಟಾಗುತ್ತೋ ಅಷ್ಟು ಐಟಮ್ಸ್, ಕಪ್ಪು ಅಂದರೆ ಡೈಲಿ ಯೂಸ್ಗೆ ಏನಾನ ಬೇಕು ಎಮರ್ಜೆನ್ಸಿಗೆ ಅಂದರೆ ಈ ಥರ ಗ್ಲಾಸು ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆಯೇ ಆಯಿಲ್ ಬಾಟಲಲ್ಲಿ ಆಯಿಲ್ನ ತುಂಬಿಕೊಂಡು ಈಗ ಎಲ್ಲನೂ ಕಂಪ್ಲೀಟಾಗಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಆದಷ್ಟು. ಇನ್ನೊಂದೇನಪ್ಪ ಅಂದರೆ ನನಗೆ ಕೆಲವೊಂದು ಚೇಂಜ್ ಮಾಡ್ಕೊಳ್ತೀನಿ, ನನಗೆ ಇನ್ನೂ ಟೈಮ್ ಸಾಲ್ತಾ ಇಲ್ಲ ಅನ್ನೋದಕ್ಕೆ ಸ್ವಲ್ಪ ಹಾಗೇನೆ ಅಡ್ಜಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ಅವಾಗವಾಗ ಸ್ವಲ್ಪ ಈ ಶೆಲ್ಫ್ ಮೇಲೆ ಚೇಂಜ್ ಮಾಡ್ಕೊಳ್ತೀನಿ. ನಾನು ಈ ಕಡೆ ಎಲ್ಲ ರೆಡಿ ಮಾಡೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಇದನ್ನೆಲ್ಲ ತಗ್ಲಾಕ್ತಾಯಿದ್ರು, ಯಾಕಂದರೆ ಟೈಮ್ ಬೇರೆ ಆಗ್ತಾಯಿತ್ತು, ಒಂದೇ ಸಮ ಕೆಲಸ ಮಾಡ್ತಾಯಿದ್ಯಾ ಅಂದ್ಬಿಟ್ಟು ಇದನ್ನೆಲ್ಲ ಅವರೇ ಹಾಕ್ಕೊಟ್ರು. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ನ ಒಂದೇ ಇದ್ದಿದ್ದು ಅಲ್ಲಿ ಹಾಕೋದಕ್ಕೆ ಮೊಳೆ ಇದ್ದಿದ್ದು ಅಲ್ಲಿ ಹಾಕಿದ್ದಾಯಿತು. ಇನ್ನೆಲ್ಲ ಹಾಲಲ್ಲಿ ಅಲ್ಲಿ ಇಲ್ಲಿ ಹಾಕ್ಕೊಳ್ಳೋಣ ನಿಧಾನಕ್ಕೆ ಅಂತ ಅಂದರು. ಸರಿ, ಫ್ರಿಡ್ಜ್ನೆಲ್ಲ ಈ ಥರ ಕ್ಲೀನಾಗಿ ವಾಶ್ ಮಾಡಾದಮೇಲೆ ನೋಡೋದಕ್ಕೆ ಚೆಂದ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ. ಒಂಥರ ಫ್ರಿಡ್ಜ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಹಾಗೆಯೇ ಮಧ್ಯಾಹ್ನದಿಂದ ಊಟ ಕೂಡ ಮಾಡೋದು ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅದಕ್ಕೆ ಒಂದು ಲೋಟ ಟೀ ಮಾಡ್ಕೊಳ್ಳೋಣ ಅಂತ ಟೀ ಕೂಡ ಮಾಡ್ಕೊಳ್ಳೋಕ್ಕೆ ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಹಾಲನ್ನ ಕಾಯಿಸೋಕ್ಕೆ ಮುಂಚೆನೇ ನಿಮಗೆ ನನ್ನ ಅಡುಗೆ ಮನೆ ಪೂರ್ತಿಯಾಗಿ ಯಾವ ಥರ ಅರೇಂಜ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ನಿಮಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೆ ಒಂದು ಲೈಕ್ ಕೊಡಿ ಪ್ಲೀಸ್ ಅಂತ ಕೇಳ್ತಾ, ಪೂರ್ತಿಯಾಗಿ ಅಡುಗೆ ಮನೆ ಈ ಥರ ಆಗಿದೆ. ಕ್ಲೀನಾಗಿ ಕಂಪ್ಲೀಟ್ ಆಗೋಷ್ಟರಲ್ಲಿ ಸಾಕಾಯಿತು ನಿಜವಾಗ್ಲೂ. ಇವತ್ತು ಸುಸ್ತಾಗೋಗ್ಬಿಟ್ಟಿದ್ದೀನಿ ಮಾತ್ರ, ಎಲ್ಲ ಆಗೋವರೆಗೂ ಸುಸ್ತಾಯಿತು. ಇನ್ನೊಂದ್ಸಲಿ ಫ್ರೆಶ್ ಅಪ್ ಆಗಿ ಬಂದುಬಿಟ್ಟು ಆಮೇಲೆ ಅಡುಗೆ ಮನೆ ನೋಡಿದ ತಕ್ಷಣ ಒಂಥರ ಸಮಾಧಾನ ಆಗ್ತಾಯಿದೆ. ನಂದ ಇದು ಅಡುಗೆ ಮನೆ ಅನ್ನೋ ಥರ ಆಗೋಯ್ತು. ಯಾಕಂದರೆ ನಾನು ಎಲ್ಲನೂ ಯಾವತ್ತೂ ಈ ಥರ ಹೊರ್ಗಡೆ ಬಾಕ್ಸ್ಗಳು ಕಾಣೋ ಥರ ಇಟ್ಟಿರಲಿಲ್ಲ, ಹಾಗೇ ಈ ಥರ ಎಲ್ಲ ಅಷ್ಟು ರೆಡಿ ಮಾಡಿರಲಿಲ್ಲ. ಅವಾಗವಾಗ ಮಾಡ್ಕೊಳ್ತಾ ಇರ್ತೀನಲ್ಲ, ಅವಾಗವಾಗ ಚೇಂಜಸ್ ಆಗ್ತಾ ಆಗ್ತಾ ನಂದ ಅಡುಗೆ ಮನೆ ಅನ್ನೋ ಥರನೇ ಫೀಲ್ ಆಯಿತು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಕಬೋರ್ಡ್ಸಲ್ಲೂ ಅಷ್ಟೇ ಕೆಲವೊಂದು ಅರ್ಜೆಂಟಾಗಿ ಬೇಕಾಗಿರೋದನ್ನು ಸ್ವಲ್ಪ ಮುಂದೆ ಮುಂದೆನೇ ಇಟ್ಕೊಂಡಿದ್ದೀನಿ. ಇದು ಸಾಂಬಾರು ಪುಡಿ, ಕಾರ್ನ್ಫ್ಲೋರು ಇದೆಲ್ಲ ಸ್ವಲ್ಪ ಬೇಕಾಗುತ್ತೆ ಅವಾಗವಾಗ ಅಂದ್ಬಿಟ್ಟು ಮುಂದೆನೇ ಇಟ್ಕೊಂಡಿದ್ದೀನಿ. ತುಂಬ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತಲೂ ಕೂಡ ಕಮೆಂಟ್ ಮಾಡಿ. ಹಾಗೆಯೇ ಟೀ ಕೂಡ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ನಲ್ಲ, ಫಸ್ಟ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆನೇ ಸ್ನಾನ ಕೂಡ ಆಗಿ ಪೂಜೆ ಬೆಳಗ್ಗೆನೇ ಎಲ್ಲನೂ ಆಗಿದೆ. ಬಟ್ ಇನ್ನೊಂದ್ಸಲಿ ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಬಾಡಿ ಪೇಯ್ನ್ ಇರುತ್ತೆ ಅಂದ್ಬಿಟ್ಟು ಇನ್ನೊಂದ್ಸಲಿ ಫ್ರೆಶ್ ಅಪ್ ಆಗಿದ್ದಾಯಿತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.